ಸರ್, ಆ ಕಡೆಯಿಂದ ಬರ್ರಿ ಸರ್ಗೆ ವಿಡಿಯೋ ಮಾಡ್ಕೊಂಡು ಬಂದ್ರಿ, ಬನ್ನಿ ಬಂದ್ರಿ. ಆ ಕಡೆಯಿಂದ ಬನ್ನಿ, ವಿಡಿಯೋ ಮಾಡ್ಕೊಂಡು.
ಅಲ್ಲ, ಇಲ್ಲ ಐತೆ ಇಲ್ಲ.
ಹಿಡ್ಕ.
ಹಾ, ಇಲ್ಲೇ ಐತೆ ನೋಡಿ.
ಹಿಡ್ಕೊಳ ನಾಗರ.
ನಾಗರ.
ಕಚ್ಚಲ್ವಾ?
ನಾಗರ.
ನಿಮಗೆ?
ಹಾಂ ಮೇಡಮ್, ಕಚ್ಚುತ್ತೆ. ಇದಕ್ಕೆ ಏನಾಯ್ತಂದ್ರೆ ಪಾಪ ಬಿಸಿಲು ಜಾಸ್ತಿ ಐತಲ್ಲ.
ನಿಮಗೆ ಹೆಂಗೆ ಅದು? ನಿಮ್ಗೆ ಹೆಂಗೆ ಅಭ್ಯಾಸ?
ಅಷ್ಟೇ ಅದ.
ನೋಡಿ ಸರ್.
ಚಪ್ಪಲಿ ಬಾಕ್ಸಲ್ಲಿ.
ಸರ್, ನೀವು ಆ ಕಡೆಯಿಂದ ಬರ್ಬೇಕಿತ್ತು ಸರ್, ಆ ಕಡೆ.
ಇರ್ಲಿ, ತೆಗೀರಿ ತೆಗೀರಿ ತೆಗೀರಿ, ಏನಾಗಲ್ಲ, ತೆಗೀರಿ.
ಹಾ, ಬನ್ನಿ.
ನಾಗರಾವ್ ಇದು, ಗೋಧಿ ನಾಗರಾವ್.
ಹಾ, ಗೋಧಿ ನಾಗರಾವು. ಅಮ್ಮ.
ಅಲ್ಲೇ ಬೂಟಲ್ಲಿ ಬೂಟಲ್ಲಿ.
ಇರ್ಲಿ.
ಅಯ್ಯ, ವಿಡಿಯೋ ಮಾಡ್ಕೊಳ್ಳಿ ಸರ್, ವಿಡಿಯೋ ಮಾಡ್ಕೊಳ್ಳಿ.
ಒಳತ್ತ ಇದಂತ.
ಎಲ್ಲೋಯ್ತು?
ಆ ಬೂಟಲ್ಲಿ ಐತೆ.
ಅಮ್ಮ.
ಇಲ್ಲ, ಏನಾಗಲ್ಲ. ಯಾಕಂದ್ರೆ ಅದಕ್ಕೆ ಬಿಸಿಲು ಜಾಸ್ತಿ ಆಗೈತಾ ಪಾಪ ಅದಕ್ಕೆ.
ತಡಿ ತಡಿ, ಒಂದು ನಿಮಿಷ.
ಅಯ್ಯೋ ಶಿವಮ್ಮ.
ತೆಗಿ ತಂಗ ಬರಕ್ಕೆ.
ಬಿಸಿಲು ಐತೆ ಅದಕ್ಕೆ, ಕೊಡಲ್ಲ. ಇಲ್ಲ, ಅದಕ್ಕೂ ತಣ್ಣಗಿರ್ಬೇಕಂತ ಆಸೆ ನಮಗೂ.
ಏ ಹುಡುಗ, ಏ ನಟ, ಸರಿಯಪ್ಪ ಇನ್ನು. ಸರಿ.
ಎಲ್ಲಿ ಸರ್, ಸರ್ಕೊಳ್ಳಿ, ನಾನು ಬರ್ತೀನಿ.
ಸರಿ, ಹಿಂದೆ ಸರಿ.
ಎಲ್ಲೆಲ್ಲಿ? ಅಲ್ಲ, ಓಡಾಡಲ್ಲ. ಆದ್ರೆ ನೀವು ಹುಷಾರಾಗಿರ್ಬೇಕು, ಯಾಕಂದ್ರೆ ಇದು ಸ್ಟೆಪ್ ಸ್ವಲ್ಪ ಕೆಳಗೈತಲ್ಲ, ಬಂದ್ಬಿಡುತ್ತೆ.
ಕಟ್ ಮಾಡ್ಬೇಕಾ?
ಬಿಸಿಲು ಜಾಸ್ತಿ ಐತಲ್ಲ, ಸೊ ಹಂಗಾಗಿ ನಾನು ಬುಸ್ಕೊಡುತ್ತೆ. ಒಂದು ನಿಮಿಷ ತೋರಿಸ್ತೀನಿ.
ಸರಿ ಮೇಡಮ್, ನೀವು ಸರಿ ನೀವು.
ಕಂಬ ಇದೆಯಲ್ಲ ಸರ್, ಕಂಬ ಇದ್ರೆ ಯಾವ್ದು ಆಗ್ತಲ್ಲ.
ಅದು ಸರಿ
ಈ ಕಡೆ ಬಾರ, ಏನಾಗಲ್ಲ. ಹಿಂಗೆ ಅಂತದ.
ಹಾಂ, ಇದು ಹೈಲೈಟ್.
ತೆಗಿ. ಅದು ಹೆಂಗೆ ಗೊತ್ತದು?
ಇದು ಹೈಲೈಟ್, ಇದು ಹೈಲೈಟ್ ಇದು.
ಹಾಂ, ಏನು ಏನು ಹೇಳು, ಗೊತ್ತಾಯ್ತು ನಿಂಗೆ ಬಿಸಿಲಾಗೈತಂತ. ಈಗ ತಟ್ಟಿಸಿ. ಇಲ್ಲ ಬಾ, ನಿಂಗೆ ಗ್ರಿಪ್ ಇಲ್ಲ, ಬೀಳ್ತೆ ಕೆಳಗೆ, ನಿನ್ನಿಷ್ಟ. ಏನು ಇಲ್ಲ ಬಾಗುರು, ನಾನೇನು ಮಾಡ್ತಿದ್ದೀನಿ ಹೇಳು? ಅವರಾಗಿದ್ದಕ್ಕೆ ಫೋನ್ ಮಾಡ್ಯಾರ, ಬೇರೆಯವ್ರಾಗಿದ್ದು ಹೊಡೆದಾಕ ನಿನ್ನ. ಹಾ? ಏನು ಏನು ಇಲ್ಲ ಮೇಡಮ್, ಇದು ಶೂ ಇದೆ ಅಲ್ಲ, ಶೂ ಎಲ್ಲ ಇಲ್ಲೆಲ್ಲ ನಾವು ಇಸ್ಕೊಂಡ್ರಿ, ಯಾಕಂದ್ರೆ ಭಾರಿ ಕಷ್ಟ.
ಮಾಡ್ತೀವಿ, ಹಾಗೆ ಮಾಡ್ತೀವಿ.
ಏನ್ ತಿಂದೆ ನೀನು? ಬಾಯೆಲ್ಲ ಇದು ಮಾಡ್ಕೊಂಡು. ಇಲ್ಲ ಬಾಗುರು, ನಾವೇನೇನು ಮಾಡ್ತೀವಿ? ಬಾ, ಕೆಳಗೆ ಬಾ. ಬರಲ್ಲ ಅವ್ರ ಮೇಡಮ್ ಅವ್ರು ವಿಡಿಯೋ ಮಾಡ್ತಾರೆ, ಕೊಡ್ರಿ ಇಲ್ಲಿ ಕೈ ತಗೊಳ್ಳಿ.
ನಾಗಪ್ಪ. ಮೇಲೆ ಬರುತ್ತೆ.
ಹಾಂ, ಬರ್ಲಿ ಬಿಡು.
ಬಾಗುರು, ನೀವು ಜಾಗ ಇಲ್ಲ, ಅಷ್ಟು ಮೇಲಕ್ಕೆ ಯಾಕೆ ಹೋದೆ ಬಾಗುರು? ಟೈಮ್ ಆಗುತ್ತೆ ನನಗೂ ಕೂಡ. ಎಲ್ಲಿರಂಗಿತ್ತ ಯಾರಿಲ್ಲ ಅಣ್ಣ. ಇದಕ್ಕಿಂತ ಸ್ವಲ್ಪ ಕಟ್ಟಿಗೆ ಉದ್ದ ಇಲ್ಲ, ಕಟ್ಟಿಗೆ ಉದ್ದ ಇಲ್ಲ ಇದಕ್ಕಿಂತ. ಹಾಂ, ಸ್ವಲ್ಪ ಉದ್ದ ಕಟ್ಟಿಗೆ. ಬೇಗ ಬೇಗ.
ಏಯ್.
ಗುಂಡ, ಹತ್ರ ಬಾಗುರು ಹುಡುಗರು.
ಫೋನ್ ಬೇಕಾ ನಿಮಗೆ? ಫೋನ್ ಬೇಕಾ?
ಹ್ಞೂ, ಅದು ಅದು ದೂರ ಇದೆ ಅದು.
ಭಾರಿ ಆಯ್ತಲ್ಲ. ಶ್ರೀ ಗುರು ನರಸಿಂಹಸ್ವಾಮಿ.
ನಡಿಯೋ, ಯಾಕೋ ಸರಿ, ಈ ಕಡೆ ಬಾರೋ.
ಏನೋ ಒಂಥರ ಚಿತ್ರನೇ ಬಿಡಿಸ್ದಂಗಿತ್ತು ನನಗೆ.
ಏ ಬಾಗುರು, ಬಾಕ್ಸಲ್ಲಿ ಬೇಗ.
ಹಾಂ, ಆಯ್ತು. ಏನು ಬೀಳ್ತೀಯ ಬಾ, ಕೆಳಗೆ ಬೀಳ್ತೀಯ ಅಂದ್ರೆ ಕೇಳಿ, ನಿಜ ಬೀಳ್ತೀಯ.
ತಪ್ಪಿಸ್ಕೋತೀಯ ಬಾಪ, ಆರಾಮಾಗಿ ಒಂದ್ ಕಡೆ ಬಿಡ್ತಾರೆ.
ಆ ಜಾಗ ಸರಿ ಇಲ್ಲ ಅಣ್ಣ, ಕಟ್ಟಿಗೆ ಉದ್ದ ತಗೋಣ ಯಾವ್ದಾನ.
ಒಂದು ನಿಮಿಷ ಮೇಡಮ್, ನೀವು ಹಿಂದ್ಗಡೆ ಸರಿ, ಅದು ಕೆಳಗೆ ಬಿದ್ದ ತಕ್ಷಣ ನೀವು.
ಹಾಂ ಹಾಂ, ಈಗ ಬಾ. ಆಯ್ತು ಬಾ, ಆಯ್ತು ಬಾ, ಬಾ ಮೇಲ್ ಬಾ.
ಕಾಲು ಉತ್ತರಿಂಗನ ದರಿಂಗದ ಫಸ್ಟ್.
ಹಂಗೆ ಬರ್ತೀಯಲ್ಲ ಗುರು, ನಾನೇನು ಮಾಡಿದೆ ಹೇಳು?
ಆಯ್ತು, ಬಿಸಿಲಲ್ಲಿ ಇಟ್ಟರೆ ಹಂಗೆ ನೆರಳಲ್ಲಿ ಇಡಬೇಕು. ಆ ಕಡೆ ಮಗ್ಗು ಜಗ್ಗು ಮೇಲ್ಗಡೆ ಇಟ್ಟಿದ್ಯಾ, ಬಿಸಿಲಲ್ಲಿ 2 ದಿನ ಇತ್ತು.
ಹಾಂ, ಹಿಂದೆ ಎಷ್ಟು ಗ್ರಿಪ್ ಹಿಡ್ಕೊಂಡೈತೆ ನೋಡೋ ಸಕಲ.
ಹ್ಞೂ, ಶಕ್ತಿ ಎಲ್ಲ ಅಲ್ಲಿ ಹಾಕಿದೆ.
ನನಗೆ ಗೊತ್ತು ನೀನು ನನ್ನ ಹತ್ರ ಬರ್ತಿದ್ಯಾ ಅಂತ. ಅಟ್ಯಾಕ್ ಮಾಡಬೇಡ ಬಾ, ನಾನು ಇರೋದೇ ಏನಕ್ಕೆ ಹೇಳು? ನಿನ್ನ ಹತ್ರ ಸೇವ್ ಮಾಡಕ್ ಬಂದ್ರೆ ನೀನು ಅದೇ ಹತ್ರಲ್ಲ.
ನೋಡ್ತೈತೆ.
ಹ್ಞೂ. ಏನು ಏನು ಏನು?
ಐಸ ಐಸ.
ಕಿಲ್ಕೆ ಹಾಕ್ಯಾರ ಸರ್. ಬಾಟ್ಲಿಗೆ ಹಾಕ್ಬಿಡಿ.
ಅಮ್ಮ.
ಆ ಚಿಕ್ಕದಾಗಿ ಗೊತ್ತು ಬಿಡು.
ಓಪನ್ ಮಾಡಿ ಬಾಟ್ಲು.
ಕೋಪ ಕೋಪ.
ಏಯ್, ಭಾಳ ಸುಡ್ತತನ ಎಲ್ಲ.
ಅದು ಇದು ಸುಡ್ತೈತಾ?
ನೆಲ ಸುಡ್ತೈತೆ.
ಭೂಮಿ ಸುಡ್ತಾ ಇದೆಲ್ಲ.
ಅದಕ್ಕೇನಾಗುತ್ತೆ ಅಂದರೆ ಎದ್ದಾಕ.
ಬಿಸಿ ಆಗೋಗಿದೆ.
ಆಯ್ತು ಆಯ್ತು ಆಯ್ತು. ಲೇಡೀಸ್ ಇದು, ಲೇಡಿ ಬಾಯ್.